ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಭಾಳ ಏನಿಲ್ಲ, ಒಂದು ಸಿಂಪಲ್ ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಸಿಂಪಲ್ ಅಪ್ಡೇಟ್ ಎದ್ರ ಬಗ್ಗೆ ಐತಪ್ಪ ಅಂದ್ರೆ, ನೀವು community guidelines ಬಗ್ಗೆ ಕೇಳಿರ್ತೀರಿ. ಸೊ ಫ್ರೆಂಡ್ಸ್, ಆ ಒಂದು community guidelines ಒಳಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಇದೆ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟು ನೀವೇನಾರು ಮಿಸ್ಯೂಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ನಿಮ್ಮ ಒಂದು ಚಾನಲ್ಗೆ, ನಿಮ್ಮ ಒಂದು ವಿಡಿಯೋಕ್ಕೆ community guidelines ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಚಾನಲ್ ಕಟ್ ಸಪೋರ್ಟ್ ಮಾಡಿರಪ್ಪ. ಯಾಕಪ್ಪ ಅಂದ್ರೆ ಹೊಸ ಯೂಟ್ಯೂಬರ್ ಅದನ್ನು. ಈಗ ನಾ ಹೇಳುವಂಥ community guidelines ಎದಕ್ಕೆಲ್ಲ ಯೂಸ್ಫುಲ್ ಆಕತ್ತಪ್ಪ ಅಂದ್ರೆ, ನಿಮ್ಮ ಒಂದು ಚಾನಲ್ ನೇಮ್ ಮತ್ತು ನಿಮ್ಮ ಒಂದು ಚಾನಲ್ DP ಏನು ಇಟ್ಟಿರ್ತಿರಲ್ಲ, ಅದ್ರ ಮೇಲೆ ಈ ಒಂದು community guidelines ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನೀವು ಸ್ವಲ್ಪ ಐಡಿಯಾ ಕೊಡೋ ಸಲುವಾಗಿ ಇವತ್ತಿನ ಒಂದು ವಿಡಿಯೋನ ಮಾಡತ್ನು. ಸೊ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನೀವು ನೋಡಿರ್ಬೋದು ಕೆಲವೊಂದಿಷ್ಟು ಯೂಟ್ಯೂಬರ್ಗಳನ್ನ ಮತ್ತು ನೀವೆಲ್ಲ ನೋಡಿರ್ಬೋದು. ಸೊ ಫ್ರೆಂಡ್ಸ್, ಅವರ ಒಂದು ಚಾನಲ್ DPನ ನೀವು ಇಟ್ಕೋತಿರ್ತೀರಿ, ಅಥವಾ ಏನೋ ಒಂದು ಇನ್ಸ್ಟಾಗ್ರಾಮ್ ಐಕಾನ್ ಆಗಿರ್ಬೋದು, ಯೂಟ್ಯೂಬ್ ಐಕಾನ್ ಆಗಿರ್ಬೋದು, YT ಸ್ಟುಡಿಯೋದ ಐಕಾನ್ ಆಗಿರ್ಬೋದು. ಐಕಾನ್ ಅಂದರೆ ಲೋಗೋ ಅಂದಂಗೆ. ಸೊ ಫ್ರೆಂಡ್ಸ್, ಇವರು ಲೋಗೋಗಳು ಏನಿರ್ತಲ್ಲ, ಆ ಒಂದು ಅಪ್ಲಿಕೇಶನ್ ಲೋಗೋಗಳು. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಚಾನಲ್ DP ಥರ ನೀವು ಯೂಸ್ ಮಾಡ್ತೀರ ಅವನು. ಸೊ ಫ್ರೆಂಡ್ಸ್, ಇದೇನಾಗತ್ತಪ್ಪ ಅಂದ್ರೆ, ಈ ಥರ ನೀವು ದೊಡ್ಡ ದೊಡ್ಡ ಅಪ್ಲಿಕೇಶನ್ಗಳದ್ದು ನೀವು DP ಇಟ್ಕೋದಪ್ಪ ಅಂದ್ರೆ ನಿಮಗೆ community guidelines ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ನಾನು ನೀವು ಕೇಳ್ಬೋದು, ಮತ್ತು ಸ್ವಲ್ಪ ನಾವು ಸ್ವಲ್ಪ ಮಾಡಿಫೈ ಮಾಡಿದ್ರೆ ನಡಿತೈತಿ ಅಂತೇಳಿ. ಸ್ವಲ್ಪ ಮಾಡಿಫೈ ಮಾಡಿದ್ರೆ ನಡೆಯಂಗಿಲ್ಲ. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಭಾಳ ಸ್ಟ್ರಿಕ್ಟ್ ಆಗತ್ತೆ ಬರ್ಬರ್ತಾ. ಮೊದಲು ಇತ್ತು, ನೀವು ಯಾವ್ದು ಬೇಕಾದ ಇಷ್ಟ ಬಂದದ್ದು ಲೋಗೋಗಳನ್ನ ಇಟ್ಕೋಬೋದಿತ್ತು. ಸೊ ಫ್ರೆಂಡ್ಸ್, ಈಗ ಹಾಗಿಲ್ಲ. ಕೆಲವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಇನ್ನು ಎರಡನೇ ಒಂದು ಟಿಪ್ಸ್ ಅಂದ್ರೆ, ಇದು ಒಂದನೇದು ಏನಿಲ್ಲ, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು. ಸೊ ಫ್ರೆಂಡ್ಸ್, ಇವುಗಳ ಲೋಗೋನ ನೀವು ಒಂದು ಯೂಟ್ಯೂಬ್ನ್ಯಾಗ DP ಮಾಡಿ ಇಟ್ಕೊಂಡ್ರಿಂದ ಇದೆಲ್ಲ ಪ್ರಾಬ್ಲಮ್ ಆಗತ್ತಂತ ಹೇಳಿದ್ನಿ. ಸೊ ಫ್ರೆಂಡ್ಸ್, ಎರಡನೇ ಒಂದು ಇದು ಕೂಡ ಒಂದು ಪ್ರಾಬ್ಲಮ್ಮ ಏನಪ್ಪ ಅಂದ್ರೆ, ಗೂಗಲ್ದಾಗ ಸರ್ಚ್ ಮಾಡ್ತೀರಿ ನೋಡ್ಬೋದು ನೀವು ನಿಮ್ಮ ಒಂದು ಚಾನಲ್ ಹೆಸರನ್ನ. ಅಂದ್ರೆ ಫಸ್ಟ್ನೇ ಲೆಟ್ರ್ ಸರ್ಚ್ ಮಾಡ್ತೀರಿ. ಈಗ ಸಪೋಸ್ lassu tech ಐತೆ ಅನ್ನೋದಂತ ಲಸ್ಸು ಅಂತೇಳಿ ಸರ್ಚ್ ಮಾಡ್ತೀರಿ, ಇಲ್ಲಾಂದ್ರೆ ಎಲ್ಲ ಥರ ಸರ್ಚ್ ಮಾಡ್ತೀರಿ. ಸೊ ಫ್ರೆಂಡ್ಸ್, ನೀವು ಈ ಥರ ಗೂಗಲ್ದಾಗ ಏನು ಸರ್ಚ್ ಮಾಡ್ತಿರಲ್ಲ, ಅವೆಲ್ಲ ರಿಜಿಸ್ಟರ್ ಆಗಿರ್ತಾವೆ ಆ ಒಂದು ಲೋಗೋಗಳು, ಮತ್ತು ಅವೆಲ್ಲ ಲೈಸೆನ್ಸೇಬಲ್ ಆಗಿರ್ತಾವೆ. ಸೊ ಫ್ರೆಂಡ್ಸ್, ಈ ಥರನೂ ನೀವು ಮಾಡಬಾರ್ದು. ಸೊ ಫ್ರೆಂಡ್ಸ್, ಇದು ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ, ಇದಕ್ಕೂ community guidelines ಅನ್ನೋದು ಬರ್ತೈತಿ. ಮತ್ತು ಇದು ಭಾಳ ಸ್ಟ್ರಿಕ್ ಆಕೈತಿ ಭಾಳ. ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ಅವರು ಎಡಿಟ್ ಮಾಡ್ಕೊಂಡು, ಸೆಟ್ ಮಾಡ್ಕೊಂಡು, ಲೋಗೋಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿರ್ತಾರೆ. ಸೊ ಫ್ರೆಂಡ್ಸ್, ಇವು ಕೂಡ ನಿಮಗೆ community guidelines ಒಳಗೆ ಬರ್ತೈತಿ. ಇನ್ನು ಮೂರನೇದು ಯಾವುದಪ್ಪ ಅಂದ್ರೆ ಇಂಟ್ರೋ ಎಫೆಕ್ಟ್ ಅಂತೇಳಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತೈತಿ ಇಂಟ್ರೋ ಎಫೆಕ್ಟ. ಫ್ರೀಯಾಗಿ intro effect with water mark ಆಗಿರ್ಬೋದು, ವಿತೌಟ್ ವಾಟರ್ ಮಾರ್ಕ್ ಆಗಿರ್ಬೋದು, ಅವುಗಳನ್ನ. ಸೊ ಫ್ರೆಂಡ್ಸ್, ನೀವು ಅವುಗಳನ್ನ ಯೂಸ್ ಮಾಡೋದು. ಈಗ ಯಾವುದೋ ಒಂದು ವೆಬ್ಸೈಟ್ ಇರ್ತೈತಿ ಥರ್ಡ್ ಪಾರ್ಟಿ, ಮತ್ತು ಯಾವುದೋ ಒಂದು ಅಪ್ಲಿಕೇಶನ್ ಇರ್ತೈತಿ. ಆ ಒಂದು ಅಪ್ಲಿಕೇಶನಲ್ಲಿ ಲಾಗಿನ್ ಕೊಡ್ತೀರಿ ಗೂಗಲ್ ಅಕೌಂಟಿಗೆ. ಅಲ್ಲಿ ಏನಾಗತ್ತಪ್ಪ ಅಂದ್ರೆ, ಕೆಲವೊಂದಿಷ್ಟು ಲೋಗೋಗಳನ್ನ ಕೊಡ್ತಾರೆ ಇಂಟ್ರೋ ಎಫೆಕ್ಟ್ ಮಾಡಿ, ಅಂದರೆ ವೀಡಿಯೋಗಳು ಮಾಡಿ, ಶಾರ್ಟ್ ಶಾರ್ಟ್ ವೀಡಿಯೋಗಳು ಮಾಡಿ. ಅವ್ರಿಗೆ ನೀವು ಒಂದು ಚಾನಲ್ನಲ್ಲಿ ಸೆಟ್ ಮಾಡ್ಕೊಂಡು ನೀವು ನಿಮ್ಮ ಒಂದು ವೀಡಿಯೋನ ನೀವು ಡೌನ್ಲೋಡ್ ಮಾಡ್ಕೋತೀರಿ, ಚಾನಲ್ ಇಂಟ್ರೋ ಎಫೆಕ್ಟ್ನ ಕ್ರಿಯೇಟ್ ಮಾಡ್ಕೊಂಡು VFX ಅಂತೇಳಿ. ಸೊ ಫ್ರೆಂಡ್ಸ್, ಇದು ಕೂಡ ಏನಾಗತ್ತಪ್ಪ ಅಂದ್ರೆ community guidelines ಒಳಗೆ ಬರ್ತೈತಿ. ಸೊ ಫ್ರೆಂಡ್ಸ್, ನೀವಾಗೆ ಸ್ವಂತ ನಿಮಗೆ ಸಿಂಪಲ್ ಆಗಿದ್ರೂ ನಡಿತೈತಿ. ಅವು ಲೈಸೆನ್ಸೇಬಲ್, ವಿತೌಟ್ ಲೈಸೆನ್ಸೇಬಲ್ ಇರಬೇಕು. ಸೊ ಫ್ರೆಂಡ್ಸ್, ಅಂಥವಿದ್ರೆ ನಡಿತೈತಿ. ನೀವು ದುಡ್ಡು ಕೊಟ್ಟು ಲೋಗೋಗಳು ಏನೋ ತಗೋತಿರ್ಲೆ, ಮಾಡ್ಸೋತಿರ್ಲೆ, ಅವು ಯಾವುದೇ ಥರ ಕಮ್ಯುನಿಟಿ ಗೈಡ್ಲೈನ್ಸ್ ಒಳಗೆ ಬರೋಂಗಿಲ್ಲ. ನೀವು ಸ್ವಂತ ನಿಮ್ಮ ಒಂದು ಪಿಕ್ಸೆಲ್ ಲ್ಯಾಬ್ನ್ಯಾಗ ಅಪ್ಲಿಕೇಶನ್ದಾಗ ಎಡಿಟ್ ಮಾಡೋದ್ರಿಂದ ಏನೂ ಅಂಥದ್ದೇನು ಪ್ರಾಬ್ಲಮ್ ಇರೋದಿಲ್ಲ. ಸಿಂಪಲ್ಲಾಗೇ ಮಾಡಿರಿ ಫಸ್ಟಿಗೆ. ಏನು ಏನು ಹೆವಿ ಲೋಗೋ ಬೇಕು, ಅಟ್ರ್ಯಾಕ್ಟ್ ಆಗುವಂಥ ಲೋಗೋ ಬೇಕು. ಸೊ ಫ್ರೆಂಡ್ಸ್, ಲೋಗೋಯಿಂದ ಜನಗಳು, ಆಡಿಯನ್ಸ್ಗಳು ಅಟ್ರ್ಯಾಕ್ಟ್ ಆಕಾರ ಅನ್ನೋದು ಸುಳ್ಳು. ನಿಮ್ಮ ಒಂದು ಕಂಟೆಂಟ್ ಮೇಲೆ, ನಿಮ್ಮ ಒಂದು ನೀವು ಯಾವ್ಯಾವ ಒಂದು ವೀಡಿಯೋಗಳು ಮಾಡತ್ತಿರಲಿ, ಯಾವ ಥರ ಮಾಡತ್ತಿರಲಿ, ಅದ್ರ ಮೇಲೆ ಡಿಪೆಂಡ ನಿಮ್ಮ ಒಂದು ಆಡಿಯನ್ಸ್ಗಳನ್ನ ನೀವು ಅಟ್ರ್ಯಾಕ್ಟ್ ಮಾಡೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಇದೇ ಥರ community guidelines ಆಗಿರ್ಬೋದು, ಕಾಪಿರೈಟ್ ಸ್ಟ್ರೈಕ್ ಆಗಿರ್ಬೋದು, ಏನೋ ಒಂದು ಯೂಟ್ಯೂಬ್ ಅಪ್ಡೇಟ್ ಆಗಿರ್ತಂದ್ರೆ ಮುಂದಿನ ಒಂದು ವೀಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.